ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಲ್ವಾ? ಈಗ ನಾವು ಭತ್ತದ ನಾಡು ಗಂಗಾವತಿಯಲ್ಲಿದ್ದೇವೆ. ನೋಡಿ ಫ್ರೆಂಡ್ಸ್, ಇದು ಗಂಗಾವತಿ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಟ್ಯಾಕ್ಟ್ರಿ, ಎಷ್ಟೊಂದು ಭತ್ತದ ಮೂಟೆ ಹೊತ್ಕೊಂಡು ಬರ್ತಾ ಇದೆ. ತುಂಬಾ ಸಿಗ್ತಾ ಇದೆ ಇದು. ಇದು ಭತ್ತದ ನಾಡು ಅಂತಲೇ ಹೆಸರುವಾಸಿಯಾಗಿರುವಂತಹ ಗಂಗಾವತಿಯಲ್ಲಿ ನಾವಿರೋದು ಈಗ. ಗಂಗಾವತಿ ಪ್ರಾಣೇಶ್ ಅವರ ಹುಟ್ಟೂರು. ಪ್ರಾಣೇಶ್ ಗೊತ್ತಿದೆ ಅಲ್ವಾ ಎಲ್ಲರಿಗೂ? ಗಂಗಾವತಿ ಪ್ರಾಣೇಶ್ ಹಾಸ್ಯ ಕಲಾವಿದರು, ಹಾಸ್ಯ ಭಾಷಣ, ಹಾಸ್ಯ ಅವ್ರ ಮಾತಲ್ಲೇ ಮೋಡಿ ಮಾಡಿದ ಗಂಗಾವತಿ ಪ್ರಾಣೇಶ್ ಅವರ ಊರಲ್ಲಿದ್ದೇವೆ ಈಗ ನಾವು. ಗಂಗಾವತಿ ಭತ್ತದ ನಾಡು ಅಂತಲೂ ಕರೀತಾರೆ ಗಂಗಾವತಿಗೆ. ನೋಡಿ ಫ್ರೆಂಡ್ಸ್, ಭತ್ತದ ನಾಡು ಗಂಗಾವತಿ ನೋಡಿದ್ರಲ್ಲ? ನೋಡಿ ಎಷ್ಟೊಂದು ದೊಡ್ಡ ಗದ್ದೆಗಳು. ಇಲ್ಲಿ ರೋಡ್ ಎರಡು ಸೈಡು ಗದ್ದೆ, ಅದನ್ನೇ ನಾವು ನೋಡ್ತೇವೆ. ಅದಕ್ಕೆ ಭತ್ತದ ನಾಡು ಅಂತ ಹೆಸರು ಬಂದಿರ್ಬೋದು. ತುಂಬ ದೊಡ್ಡದು ಗದ್ದೆ ಇದೆ ಇಲ್ಲಿ ನೋಡಿ, ಕಾಣಿಸ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಎಷ್ಟು ಎಲ್ಲಿ ನೋಡಿದ್ರೂ ಗದ್ದೆನೇ ಕಾಣಿಸುತ್ತೆ ಇಲ್ಲಿ. ಎಲ್ಲಿ ನೋಡಿದ್ರೂ ಗದ್ದೆ, ಈ ಸೈಡ್ ನೋಡಿದ್ರೂ ಗದ್ದೆ, ಗದ್ದೆ ಮತ್ತು ಅಕ್ಕಿ ಮಿಲ್, ಭತ್ತದ ಮಿಲ್. ನೋಡಿ, ನೋಡ್ತಾ ಇದ್ದೀರಲ್ಲ, ಎಲ್ಲಿ ನೋಡಿದ್ರು ಭತ್ತ ಮತ್ತು ಟ್ಯಾಕ್ಟರ್, ಭತ್ತದ ಮೂಟೆಗಳು, ಅಕ್ಕಿ ಗಿರಣಿ. ನೋಡಿ ಎಷ್ಟು ಭತ್ತದ ಮಿಲ್ಗಳಿವೆ ಇಲ್ಲಿ. ಎಲ್ಲಿ ನೋಡಿದ್ರು ಭತ್ತ, ಎಲ್ಲಿ ನೋಡಿದ್ರು ಗದ್ದೆ, ಎಲ್ಲಿ ನೋಡಿದ್ರು ಹುಲ್ಲು. ನೋಡಿ ಫ್ರೆಂಡ್ಸ್, ಎಲ್ಲ ಎಷ್ಟು ದೊಡ್ಡದಾಗಿರೋ ಗದ್ದೆ ಬಯಲು ಇದು. ನಾವು ಗಂಗಾವತಿಯಲ್ಲಿ ಇರೋದು ಈಗ. ಗಂಗಾವತಿಯಿಂದ ನಾವು ಒಂದು ವಿಶೇಷವಾದಂಥ ಸ್ಥಳಕ್ಕೆ ಹೋಗ್ತಾ ಇದ್ದೀವಿ. ಯಾವ ಸ್ಥಳ ಅಂತ ನಿಮಗೆ ಗೊತ್ತಾಗಬೇಕು ಅಂದರೆ ಹೀಗೆ ನನ್ನ ವೀಡಿಯೋನ ನೋಡ್ತಾ ಇರಿ, ನನ್ನ ಚಾನಲ್ನ ಫಾಲೋ ಮಾಡ್ತಾ ಇರಿ. ಹಾಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನಾನು ನೆಕ್ಸ್ಟ್ ವೀಡಿಯೋ ಅಪ್ಲೋಡ್ ಮಾಡಿದ್ರೆ ಖಂಡಿತ ನಿಮಗೆ ಫಸ್ಟ್ ಬರುತ್ತೆ. ನೀವು ನೋಡಬಹುದು ನಾನು ಯಾವ ಸ್ಥಳಕ್ಕೆ ಹೋಗ್ತಾ ಇದ್ದೀನಿ ಅಂತ. ಈಗ ನೋಡಿ, ಇಲ್ಲೆಲ್ಲ ರೋಡ್ ಸೈಡೆಲ್ಲ ಭತ್ತ ಒಣಗಿಸ್ತಾ ಇದ್ದಾರೆ. ಇಲ್ಲೊಂದು ಟ್ಯಾಕ್ಟ್ರು ಭತ್ತದ ಮೂಟೆ ಹೊತ್ಕೊಂಡು ಹೋಗ್ತಾ ಇದೆ. ಈ ಸೈಡ್ ನೋಡಿ, ಈ ಸೈಡು ಭತ್ತನ ಒಣಗಿಸ್ತಾ ಇದ್ದಾರೆ, ಈ ಎರಡು ಸೈಡು ಭತ್ತನ ಒಣಗಿಸ್ತಾ ಇದ್ದಾರೆ. ನೋಡಿ, ರೋಡಲ್ಲೇ ಭತ್ತ ಒಣಗಿಸ್ತಾ ಇದ್ದಾರೆ. ನಾವೆಲ್ಲ ಆದರೆ ಅದಕ್ಕೊಂದು ಕಣದಲ್ಲಿ ಭತ್ತ ಮಾಡೋದು. ಇಲ್ಲಿ ಆ ಥರ ಏನಿಲ್ಲ, ರೋಡ್ ಸೈಡೆ ಎರಡು ಸೈಡು ಒಣಗಿಸ್ತಾರೆ. ನಾವೇ ಸ್ವಲ್ಪ ಬದಿಗೆ ಸೈಡಿಗೆ ಹೋಗಬೇಕು. ನೋಡ್ತಾ ಇದ್ದೀರಾ, ಎರಡು ಸೈಡು ಗದ್ದೆ, ಆಮೇಲೆ ಭತ್ತ.
ಹಾಗೆ ಇಲ್ಲಿ ಒಂದು ಭತ್ತದ ಫ್ಯಾಕ್ಟ್ರಿ, ಇಂಡಸ್ಟ್ರಿ ನೋಡಿ ನೋಡಿ, ಎಲ್ಲ ಕಡೆ ಭತ್ತ, ಎಲ್ಲ ಕಡೆ ಅಕ್ಕಿ. ಹಾಗೇನು ಇಲ್ಲೇನು ಅಕ್ಕಿ ಏನು ಚೀಪಿಗೇನು ಸಿಗಲ್ಲ ನೀವು, ನಿಮಗೆ ಅಲ್ಲಿ ಎಷ್ಟು ಸಿಗುತ್ತೋ ಇಲ್ಲೂ ಅಷ್ಟೇ ರೇಟಿಗೆ ಸಿಗೋದು. ನೋಡಿ ಎಷ್ಟು ದೊಡ್ಡ ಗದ್ದೆ ಬಯಲು. ಹಾಗೆ ನೋಡಿ ಭತ್ತದ ಮೂಟೆ ಹೊತ್ಕೊಂಡು ಹೋಗ್ತಾ ಇರೋ ಟ್ರ್ಯಾಕ್ಟರ್. ಈಗ ನಾವು ಗಂಗಾವತಿಯಿಂದ ಹೇಳಿದ್ನಲ್ಲ ಒಂದು ವಿಶೇಷವಾದಂಥ ಸ್ಥಳಕ್ಕೆ ಹೋಗ್ತಾ ಇದ್ದೀವಿ. ಆ ಸ್ಥಳ ಯಾವುದು ಅಂತ ನಿಮಗೆ ತಿಳಿಯೋ ಕುತೂಹಲ ಇದ್ದರೆ ನನ್ನ ವಿಡಿಯೋನ ನೋಡಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಯಾವ ಸ್ಥಳಕ್ಕೆ ಹೋಗ್ತಾ ಇದ್ದೀನಿ, ಆ ಸ್ಥಳದ ಮಹಿಮೆ, ಆ ಸ್ಥಳಕ್ಕೆ ಹೋದರೆ ನಿಮಗೆ ಗೊತ್ತಾಗುತ್ತೆ ಅದು ಯಾವ ಸ್ಥಳ, ಮಹಿಮೆ ಏನಂತ. ಅದ್ರ ಬಗ್ಗೆ ನಾನು ನಿಮಗೆ ಹೇಳೋದೇ ಬೇಡ. ಅದಕ್ಕೋಸ್ಕರ ಎಲ್ಲರೂ ನನ್ನ ಚಾನಲ್ನ ನೋಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಹೀಗೆ ನನ್ನ ವಿಡಿಯೋನ ನೋಡ್ತಾ ಇರಿ. ಹಾಗೆ ಯಾರ್ಯಾರು ವಿಡಿಯೋ ನೋಡಿದ್ದೀರಾ, ನನ್ನ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಕಾಯ್ತಾ ಇರಿ ಯಾವ ಪ್ಲೇಸ್ ಅಂತ. Thank you so much. Bye friends.